ಸಮಸ್ತ Dvg Voice ವೀಕ್ಷಕರಿಗೆ Dvg Voice ಮುಖ್ಯಸ್ಥ ಕರಿಯಪ್ಪ ಮಾಡುವ ನಮಸ್ಕಾರ. ಇವತ್ತು ಈ ಒಂದು ಲೈವ್ ಅನ್ನ ನಿಮಗೆ ತೋರಿಸ್ಬೇಕು ಅಂತ ಹೊರಟಿದ್ದೀನಿ. ಏನಿದು ಲೈವ್, ಯಾವುದರ ವಿಚಾರ ಮಾತಾಡ್ತಾ ಇದ್ದಾರೆ ಅಂತ ಏನಾದ್ರೂ ನಿಮಗೆ ಗೊತ್ತಾಗ್ತಾ ಇದೆಯಾ? ಖಂಡಿತವಾಗಿಯೂ ಎರಡು ದಿನಗಳ ಕೆಳಗಡೆ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಒಂದು ಮಾರ್ವಾಡಿಯ ಕತೆ ಇವತ್ತು ವಿಶೇಷ ರೀತಿಯಲ್ಲಿ ಮುಂದುವರೆದಿದೆ. ಯಾಕೆ ಅಂತ ಹೇಳಿದ್ರೆ, ಈ ವಿಡಿಯೋವನ್ನ ನೋಡಿ, ಮತ್ತೆ ನಾನು ನಿಮಗೆ ಸಂಕ್ಷಿಪ್ತ
ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರುವ ಕಿಡಿಗೇಡಿಯನ್ನು ಬಂಧಿಸಬೇಕಾ, ಬಂಧಿಸಬೇಕು? ಬಂಧಿಸಬೇಕು, ಬಂಧಿಸಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಅವಹೇಳನಕಾರಿ ಮಾತನಾಡಿರುವ ಸುರೇಶ್ ಮಾರ್ವಾಡಿಯನ್ನು ತಕ್ಷಣ ಬಂಧಿಸಬೇಕಾ, ಬಂಧಿಸಬೇಕು? ಬಂಧಿಸಬೇಕು, ಬಂಧಿಸಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರುವ ಕಿಡಿಗೇಡಿಯನ್ನು ಬಂಧಿಸದೇ ಇರುವ ಪೊಲೀಸರಿಗೆ ಹೇಳಿ ಧಿಕ್ಕಾರ, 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 ಧಿಕ್ಕಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರುವ ಕಿಡಿಗೇಡಿಯನ್ನು ಬಂಧಿಸದೇ ಇರುವ ಪೊಲೀಸರಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ.
ವೀಕ್ಷಕರೇ, ಇದು ಡಿ ಎಸ್ ಎಸ್ ಸಂಘಟನೆಯವರು, ರೈತ ಪರ ಸಂಘಟನೆ ಹೋರಾಟಗಾರರು, ಕನ್ನಡ ಪರ ಸಂಘಟನೆ ಹೋರಾಟಗಾರರು ಸತ್ಯವನ್ನ ಕಾಪಾಡಲಿಕ್ಕೆ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಈ ರೀತಿಯ ಹೋರಾಟ ನಿಜವಾದ ಪ್ರಾಮಾಣಿಕರು ಮಾಡಲು ಸಾಧ್ಯ. ಯಾಕೆ ಅಂತ ಹೇಳಿದ್ರೆ, ರಾಜಸ್ಥಾನದಿಂದ ಬಂದು ಕರ್ನಾಟಕದಲ್ಲಿ ಇದ್ದು, ಕರ್ನಾಟಕದ ಮಧ್ಯಬಿಂದು ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಪುರಸಭೆಯ ಮಳಿಗೆಯಲ್ಲಿ ಬಾಡಿಗೆ ಇರ್ತಕ್ಕಂತ ಒಬ್ಬ ಮಾರವಾಡಿಯ ಮಗನ ತಾಕತ್ ನೋಡಿ. ಅವನನ್ನು ಇಲ್ಲಿಯವರೆಗೂ ಅರೆಸ್ಟ್ ಮಾಡೇ ಇಲ್ಲ. ಮೊನ್ನೆ ಒಂದು ಎನ್ ಸಿ ಆರ್ ಮಾಡಿದ್ರು. ಆ ಎನ್ ಸಿ ಆರ್ ಆದ್ಮೇಲೆ ಏನಾಯ್ತು? ಇವತ್ತು ಆ ಎಲ್ಲಾ ಹೋರಾಟಗಾರರು ಸ್ಟೇಷನ್ ಮುಂದೆ ಅಂಬೇಡ್ಕರ್ ಭಾವಚಿತ್ರವನ್ನ ತೆಗೆದುಕೊಂಡು ಹೋಗಿ ಮಾರವಾಡಿಯನ್ನು ಕೂಡಲೇ ಅರೆಸ್ಟ್ ಮಾಡಬೇಕು ಅಂತ ಹೇಳಿದ್ರು. ಯಾರಿಗೋಸ್ಕರ? ನಮ್ಮ ದೇಶದ ಮರ್ಯಾದೆಗೋಸ್ಕರ. ಸಂವಿಧಾನ ಶಿಲ್ಪಿ ಮಹಾನ್ ವ್ಯಕ್ತಿ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಪಬ್ಲಿಕ್ ರೋಡ್ ನಲ್ಲಿ, ಪಬ್ಲಿಕ್ ಇರ್ತಕ್ಕಂಥ ಜಾಗದಲ್ಲಿ ಬೈದಿರ್ತಕ್ಕಂಥ ಒಂದು ಸನ್ನಿವೇಶ, ಅಂತಹ ಸನ್ನಿವೇಶವನ್ನ ಒಳಗೊಂಡಿರ್ತಕ್ಕಂಥ ಈ ಪೊಲೀಸ್ ವ್ಯವಸ್ಥೆ ಏನ್ ಮಾಡ್ತಾ ಇದೆ?
ಅದಕ್ಕೆ ಸಂಬಂಧಪಟ್ಟಂತ ಪೊಲೀಸ್ ಅಧಿಕಾರಿ ಹೇಳ್ತಾನೆ, ಬೇಜಾರಾಗಬೇಡಿ, ನಿಮ್ಮ ಮೇಲೆಲ್ಲ ನಾನು ಎಫ್ I R ಮಾಡ್ತೀನಿ ಅಂತ ಹೇಳ್ತಾರೆ. ಅಂದ್ರೆ ಇದರಲ್ಲಿ ಏನಾದ್ರೂ ರಾಜಕೀಯದ ನಾಟಕ ಆಡ್ತಾ ಇದ್ದಾರಾ? ನೋಡಿ, ಆ ಪೊಲೀಸ್ ಯಾವ ರೀತಿ ಹೇಳ್ತಾರೆ ಆ ಹೋರಾಟಗಾರರಿಗೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ನಮ್ಮ ಕರ್ನಾಟಕದ ಪರಿಸ್ಥಿತಿ ಎನ್ನಲೋ ಅಥವಾ ನಮ್ಮ ದಾವಣಗೆರೆಯ ರಾಜಕೀಯದ ಕುತಂತ್ರವೆನ್ನಲೋ ಅಥವಾ ಮಾರ್ವಾಡಿಗಿರ್ತಕ್ಕಂಥ ಸಪೋರ್ಟ್ ಎನ್ನಲೋ. ಅವ್ರು ಕೇಳಿರ್ತಕ್ಕಂಥದ್ದೇನು, ಹೋರಾಟಗಾರರು ಅವರು ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಅಂತ ಸಾಕ್ಷಿ ಸಮೇತವಾಗಿ ಕೊಟ್ಟಿದ್ರೆ ಮಾತ್ರ ಸ್ಟೇಷನ್ ಅಲ್ಲಿ ಅವ್ರು ಎಫ್ I R ಹಾಕ್ಲಿಕ್ಕೆ ಸಾಧ್ಯ. ಇವ್ರು ಕೊಟ್ಟಿರ್ತಾರೆ ಅಥವಾ ಕೊಟ್ಟಿದ್ದಾರೆ ಅಥವಾ ಅವ್ರು ನ್ಯಾಯ ಕೇಳಲಿಕ್ಕೆ ಹೋಗಿದ್ದಾರೆ. ಅದಕ್ಕೆ ಪೊಲೀಸ್ ಆಗಿರ್ತಕ್ಕಂಥವ್ರು ಆ ಒಬ್ಬ ಹೋರಾಟಗಾರರಿಗೆ, ಅಲ್ಲಿ ಹೋಗಿರ್ತಕ್ಕಂಥ ಹೋರಾಟಗಾರರಿಗೆ, ದಲಿತ ಸಂಘರ್ಷ ಸಮಿತಿ ಕೃಷ್ಣಪ್ಪನವರ ನೇತೃತ್ವದಲ್ಲಿರ್ತಕ್ಕಂಥ ಅಧ್ಯಕ್ಷಗಳು, ಪದಾಧಿಕಾರಿಗಳು, ಅದೇ ರೀತಿಯಾಗಿ ರೈತ ಸಂಘಟನೆಯ ಹೋರಾಟಗಾರರು ಅವ್ರು ಕೇಳಕ್ ಹೊರಟಿರ್ತಕ್ಕಂಥ ವಿಚಾರದ ಬಗ್ಗೆ ನ್ಯಾಯವಾಗಿ ತನಿಖೆ ಮಾಡಿ ಆ ಮಾರವಾಡಿಯ ಮಗ ಸುರೇಶನನ್ನ ಜೈಲ್ಗೆ ಹಾಕ್ಬೇಕು. ಅದನ್ನು ಬಿಟ್ಟು ಇವರು ಅಲ್ಲಿಗೆ ಹೋಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳನ್ನ ಜೀಪಲ್ಲಿ ಕರ್ಕೊಂಡು ಹೋಗ್ತಾರೆ, ಅರೆಸ್ಟ್ ಮಾಡ್ತಾರೆ. ಇವ್ರಿಗೆ ಯಾವ ಆದೇಶ ಇದೆ? ಇವ್ರಿಗೆಲ್ಲ ಎಸ್ ಪಿ ಅವ್ರಿಗೆ ತಿಳಿಸಿದಾರ, ಡಿವೈಎಸ್ ಪಿ ಅವ್ರಿಗೆ ತಿಳಿಸಿದಾರ, ಹೈಯರ್ ಆಫೀಸರ್ಸ್ ಗಳಿಗೆ ತಿಳಿಸಿದಾರ? ಇವ್ರನ್ನ ಸ್ಟೇಷನ್ ಮುಂಭಾಗ ಜೀಪಲ್ಲಿ ಕರ್ಕೊಂಡು ಹೋಗಿ ಅಥವಾ ಪೊಲೀಸ್ ವೆಹಿಕಲ್ ಅಲ್ಲಿ ಕರ್ಕೊಂಡು ಹೋಗಿ ನಲ್ಲೂರಲ್ಲಿ ಬಿಡ್ತಾರೆ ಅಂತ ಹೇಳಿದ್ರೆ ನಮ್ಮ ದೇಶದ ಪರಿಸ್ಥಿತಿ ಎಲ್ಲಿಗೆ ಹೋಯ್ತು ಹೇಳಿ. ಇಡೀ ವಿಶ್ವದಲ್ಲೇ ಕರ್ನಾಟಕದ ಪೊಲೀಸರಿಗಿರುವಂತ ಹೆಸರು ಇಡೀ ವಿಶ್ವದಲ್ಲಿ, ಬರೇ ಭಾರತ ದೇಶದಲ್ಲ, ಇಡೀ ವಿಶ್ವದಲ್ಲಿ ಕರ್ನಾಟಕದ ಪೊಲೀಸಿನವರಿಗಿರ್ತಕ್ಕಂಥ ಹೆಸರು ಮತ್ಯಾವ ರಾಜ್ಯಕ್ಕೂ ಇಲ್ಲ. ಅಂತ ರಾಜ್ಯದ ಮಧ್ಯಬಿಂದು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನಲ್ಲಿ ಈ ಪೊಲೀಸ್ ಅವರ ವರ್ತನೆ ಸರಿ ಅನ್ಸುತ್ತಾ? ಇವರನ್ನ ಕರ್ಕೊಂಡೋಗಿ ನಲ್ಲೂರಿ ಬಿಡ್ತಾರೆ ಅಂತ ಹೇಳಿದ್ರೆ ಇವ್ರು ಯಾವ ಉದ್ದೇಶಕ್ಕೋಸ್ಕರ ಅವರನ್ನ ಅರೆಸ್ಟ್ ಮಾಡಿದ್ರು? ಇವ್ರಿಗೆ ಆದೇಶ ಇತ್ತ? ಅದ್ರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಈ ವಿಡಿಯೋದ ಮುಖಾಂತರ ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಇದು Dvg Voice. ಪೂರ್ಣ ಸುದ್ದಿಗಾಗಿ ಮತ್ತೆ ವಿಡಿಯೋ ನೋಡಿ. ನಮಸ್ಕಾರ.
ದಿನಗಳ ಹಿಂದೆ ದಿನಾಂಕ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಚನ್ನಗಿರಿಯ ಏನು I B circle ಇದೆ, ಗಾಂಧಿ ವೃತ್ತ, ಆ ಗಾಂಧಿ ವೃತ್ತದಲ್ಲಿರ್ತಕ್ಕಂಥ ಗಾಯತ್ರಿ ಟಿಫನ್ ಸೆಂಟರ್ ಅದರ ಮಾಲೀಕ ಸುರೇಶ್ ಮಾರ್ವಾಡಿ ಅನ್ನುವಂಥ ವ್ಯಕ್ತಿ ನಮ್ಮ ದಲಿತ ಸಮುದಾಯದ ಕೆಲವು ಯುವಕರು ಹೋಟ್ಲಿಗೆ ಟೀ ಕುಡಿಲಿಕ್ಕೆ ಅಂತೇಳಿ ಹೋದಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ದೇಶದವರು, ಯಾವ ಸಾರಿ ಏಕವಚನದಲ್ಲಿ ಯಾವ ದೇಶದವನು ಹಾಗೂ ಅವರನ್ನ ನೀವು ಯಾಕೆ ಪೂಜೆ ಮಾಡ್ತೀರಿ, ನೀವು ಅವ್ರನ್ನ ಪೂಜೆ ಮಾಡೋದ್ರಿಂದಲೇ ನೀವೆಲ್ಲರೂ ಕೂಡ ಇಷ್ಟು ಕೀಳಾಗಿರೋದು ಅನ್ನುವಂಥ ಮಾತನಾಡಿ ಬಾಬಾ ಸಾಹೇಬ್ ಅವರಿಗೆ ಅಪಮಾನವನ್ನ ಮಾಡಿರ್ತಾನೆ. ಇಲ್ಲಿ ಬಾಬಾ ಸಾಹೇಬರು ಬರೆದಿರ್ತಕ್ಕಂಥ ಸಂವಿಧಾನದ ಸಾಂವಿಧಾನಿಕ ಹಕ್ಕಿನ ಮೇರೆಗೆ ನಾವೆಲ್ಲರೂ ಕೂಡ ಈ ದೇಶದ ಪ್ರತಿಯೊಬ್ಬ ಪ್ರಜೆಗಳು ಕೂಡ ಈ ದೇಶದ ಯಾವ ಮೂಲೆಯಲ್ಲಿ ಬೇಕಾದ್ರೂ ಬದುಕಬೇಕು ಅನ್ನುವಂಥ ಹಕ್ಕನ್ನು ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಈ ಅವಿವೇಕಿ ಏನು ಬಾಬಾ ಸಾಹೇಬ್ ಬಗ್ಗೆ ಈ ಅವಹೇಳನಕಾರಿಯಾಗಿ ಮಾತನ್ನ ಆಡಿದಾನೆ, ಅವನಿಗೆ ತಿಳುವಳಿಕೆ ಇದ್ದು ಮಾತನಾಡಿದಾನೋ ತಿಳುವಳಿಕೆ ಇಲ್ಲದೆ ಮಾತನಾಡಿದಾನೋ ನಮಗೆ ಗೊತ್ತಿಲ್ಲ. ಈಗ ಈಗ ಈ ಪ್ರಕರಣ ದಾಖಲಾಗಿ ಈಗ ಆಲ್ರೆಡಿ ಒಂಬತ್ತು ದಿನಗಳಾಗಿದೆ. ಇದುವರೆಗೂ ಕೂಡ ಪೊಲೀಸರು ಅವನನ್ನು ಬಂಧಿಸಿಲ್ಲ, ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ಅವನನ್ನು ತಕ್ಷಣವಾಗಿ ಬಂಧಿಸಬೇಕು ಅಂತೇಳಿ ಈಗ ಒಂಬತ್ತು ದಿನಗಳಿಂದ ನಿರಂತರವಾಗಿ ಈ ದಲಿತ ಸಮುದಾಯ ಮತ್ತು ಪ್ರಗತಿಪರ ಸಮುದಾಯಗಳು ಹಾಗೂ ಅಂಬೇಡ್ಕರ್ ಅನುಯಾಯಿಗಳು ಈ ಪೊಲೀಸ್ ಇಲಾಖೆಗೆ ಮನವಿಯನ್ನು ಮಾಡ್ಕೋತಾ ಬಂದರೂ ಕೂಡ ಪೊಲೀಸರು ನಿರ್ಲಕ್ಷ್ಯವನ್ನು ವಹಿಸಿದ್ದಾರೆ. ಆದ್ರಿಂದ ಈ ಪೊಲೀಸರ ನಿರ್ಲಕ್ಷ್ಯವನ್ನು ಖಂಡಿಸಿ ಈ ದಿನ ನಾವು ಪ್ರತಿಭಟನೆಯನ್ನ, ಧರಣಿ ಸತ್ಯಾಗ್ರಹವನ್ನ ನಡೆಸ್ತಾ ಇದ್ದೀವಿ. ಇಲ್ಲಿ ಒಂದು ವಿಚಾರವನ್ನ ನಾವೆಲ್ಲರೂ ಕೂಡ ಸೂಕ್ಷ್ಮವಾಗಿ ಗಮನಿಸಬೇಕು. ಈ ರಾಷ್ಟ್ರ ನಾಯಕರಿಗೆ ಬಾಬಾ ಸಾಹೇಬರಂತ ಒಬ್ಬ ಭಾರತ ಭಾಗ್ಯವಿಧಾತ, ಒಬ್ಬ ವಿಶ್ವಜ್ಞಾನಿ, ಇಂಥ ಒಬ್ಬ ರಾಷ್ಟ್ರ ನಾಯಕರಿಗೆ ಈ ಅಪಮಾನವನ್ನ ಮಾಡಿರ್ತಕ್ಕಂಥದ್ದು ಈ ಪೊಲೀಸರು ಯಾರೇ ಆರೋಪಿ, ಯಾರೇ ಒಬ್ಬ ಅವಿವೇಕಿ, ಯಾರೇ ಒಬ್ಬ ಕಿಡಿಗೇಡಿ ರಾಷ್ಟ್ರ ನಾಯಕರಿಗೆ ಅಪಮಾನ ಮಾಡುವಂಥ ಸಂದರ್ಭದಲ್ಲಿ ತಕ್ಷಣ ಅವರ ವಿರುದ್ಧ ಸುಮೋಟೋ ಕೇಸನ್ನ ದಾಖಲಿಸಿಕೊಂಡು ತಕ್ಷಣವಾಗಿ ಅವರನ್ನ ಬಂಧಿಸಿ ಕಾನೂನು ಕ್ರಮನ ಕೈಗೊಳ್ಳಬೇಕಿತ್ತು. ಆದ್ರೆ ನಾವು ದೂರನ್ನ ದಾಖಲಿಸಿ ಪ್ರಕರಣ ದಾಖಲಿಸಿದ್ರು ಕೂಡ ಅವ್ರು ಇದುವರೆಗೂ ಅವರನ್ನ ಬಂಧಿಸಿಲ್ಲ ಅಂತ ಹೇಳಿದ್ರೆ ಇದ್ರ ಹಿಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರುವ ಆರೋಪಿಯನ್ನು ತಕ್ಷಣ ಬಂಧಿಸಬೇಕು, ಬಂಧಿಸಬೇಕು,
ಧಿಕ್ಕಾರ. ಬಂಧಿಸಬೇಕು, ಬಂಧಿಸಬೇಕು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಅವಹೇಳನಕಾರಿಯಾಗಿ ಹೇಳಿಕೆ ನೀಡಿರುವಂತಹ ಆರೋಪಿಯನ್ನು ತಕ್ಷಣ ಬಂಧಿಸಬೇಕು, ಬಂಧಿಸಬೇಕು,
ಬಂಧಿಸಬೇಕು, ಬಂಧಿಸಬೇಕು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡುವ ಆರೋಪಿಯನ್ನು ಬಂಧಿಸದೇ ಇರುವ ಪೊಲೀಸರಿಗೆ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು, ರಕ್ತವನ್ನು ಚೆಲ್ಲುತ್ತೇವೆ,
ಜೈ! ಜೈ! ನ್ಯಾಯ ಬೇಕು, ನ್ಯಾಯ ಬೇಕು. ನ್ಯಾಯವನ್ನು ಗೆಲ್ಲುತ್ತೇವೆ,
ರಕ್ತವನ್ನು ಚೆಲ್ಲುತ್ತೇವೆ,
ನ್ಯಾಯವನ್ನು ಗೆಲ್ಲುತ್ತೇವೆ.
ಕಾನೂನಂತೆ ಕಾನೂನು,
ಇವರಪ್ಪಂದಂತೆ ಕಾನೂನು,
ಕಾನೂನಂತೆ ಕಾನೂನು,
ಇವರಪ್ಪಂದಂತೆ ಕಾನೂನು,
ಸರ್ಕಾರಂತೆ ಸರ್ಕಾರ,
ಇವರಪ್ಪಂದಂತೆ ಸರ್ಕಾರ,
ಸರ್ಕಾರಂತೆ ಸರ್ಕಾರ,
ಇವರಪ್ಪಂದಂತೆ ಸರ್ಕಾರ.
ಪೊಲೀಸರಿಗೆ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಹೋರಾಟಗಾರರನ್ನು ಬಂಧಿಸಿರುವ ಪೊಲೀಸರಿಗೆ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ತಪ್ಪಿತಸ್ಥರನ್ನ ಬಿಟ್ಟು ಹೋರಾಟಗಾರರನ್ನು ಬಂಧಿಸಿರುವ ಪೊಲೀಸರಿಗೆ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು,
ನ್ಯಾಯ ಬೇಕು.